ಕಮ್ಮಾರ್ ಅವರು ಈಗ ಸನ್ಮಾನವನ್ನು ಸ್ವೀಕರಿಸಬೇಕು. ಅವರಿಗೆ ಬಾಗೇವಾಡಿಯ ಕಲಾ ಅಭಿಮಾನಿಗಳ ಪರವಾಗಿ, ಊರಿನ ಗುರು ಹಿರಿಯರ ಪರವಾಗಿ ಈ ಒಂದು ಸನ್ಮಾನವನ್ನು ಸಮಿತಿ ವತಿಯಿಂದ ನೆರವೇರಿಸಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ.
ಶ್ರುತಿಲಯವು ಬೆರೆತಿರಲು ಸ್ವರ್ಗ ಇಲ್ಲಿದೆ, ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದಾಸೆ ಚೆಲ್ಲಿ, ಹಾಡೊಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯನು ಬರೆಯುವೆನು ಮನದಾಸೆ ಚೆಲ್ಲಿ, ಹಾಡೊಂದು ನಾ ಹಾಡುವೆನು.
ಈ ಕಡೆ ನೋಡ್ರಿ.
ಮಗುವ ತೊದಲು ಮಾತಿನಳು ಹಾಡು ಇಂಪು, ಅಂಬ ಎನ್ನುವ ಕರುವಿನಳು ಕವಿತೆ ಇಂಪು.
ಸನ್ಮಾನವನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸಿದಂತಹ ಗವಿಯಜ್ಜ ಕಮ್ಮಾರ್ ಹಾಗೂ ಈ ಒಂದು ಸನ್ಮಾನವನ್ನು ನೆರವೇರಿಸಿದಂತಹ ಹಿರಿಯರಿಗೂ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಬಂಧುಗಳೇ, ತಾವೆಲ್ಲರೂ ಕೂಡ ಪ್ರತಿನಿತ್ಯ ರುಚಿಕಟ್ಟಾದಂತಹ ಪ್ರಸಾದವನ್ನ ಸವಿದಿದ್ದೀರಿ, ಹೊಗಳಿದ್ದೀರಿ, ನೆನೆದಲ್ಲಿ ಮನದಲ್ಲಿ ನೆನೆಸ್ಕೊಂಡಿದ್ದೀರಿ. ಆದ್ರೆ ಯಾವ ಪಾಕಶಾಸ್ತ್ರ ಓದದೆ, ಯಾವುದೇ ಒಂದು ತರಬೇತಿ ಇಲ್ಲದೆ ಸಾಂಪ್ರದಾಯಿಕವಾಗಿ ಬಹಳ ಅಚ್ಚುಕಟ್ಟಾಗಿ ಶುಚಿ ಮತ್ತು ರುಚಿಯಾದ ಪ್ರಸಾದವನ್ನ ಉಣಬಡಿಸುವ ಮೂಲಕ ಉಡುಪಿ ಭಟ್ರಿಗೂ ಕೂಡ ಕಡಿಮೆ ಇಲ್ಲ ಅಂತ ನಾವು ಅವರನ್ನ ಹೇಳ್ಬೋದು. ಈಗ ಚಂದ್ರಶೇಖರಯ್ಯ ಈರಯ್ಯ ಹೊಸಮಠ ಅವರು ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕು. ಅವರಿಗೆ ಗ್ರಾಮದ ವತಿಯಿಂದ ಈ ಒಂದು ಸವಿ ನೆನಪಿನ ಕಾಣಿಕೆ ಕೊಡುವ ಮೂಲಕ ಸನ್ಮಾನ ನೆರವೇರಿಸಿಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಹೊಸಮಠ ಅವರು ಈಗ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಕಾಡದ ಕಡಲಿನ ಮೊರತದ ಜೋಗುಳ ಒಳಗಿವಿಯೆಂದು ಕೇಳುತ್ತಿದೆ, ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದು ಅದು, ಎಂತಿರುವುದು ಅದು, ನೋಡಬಲ್ಲೆನೆ ಒಂದು ದಿನ ಅದರಲ್ಲೂ ಕರಗಲಾರೆನೆ.
ಸನ್ಮಾನವನ್ನ ಇನ್ನೋರ್ವರು ಆಗಿರುವಂತಹ ಶ್ರೀಯುತ ಬಸವರಾಜ್ ರಾಮಚಂದ್ರಪ್ಪ ಹಾಡ್ಕರ್ ಇವರು ಕೂಡ ಯಾವುದೇ ಪಾಕಶಾಸ್ತ್ರವನ್ನ ಅಧ್ಯಯನ ಮಾಡದೆ, ಎಲ್ಲಿಯೂ ಕೂಡ ತರಬೇತಿ ಪಡೆಯದೆ ತಾವು ಶುಚಿಯಾದ, ರುಚಿಯಾದ, ಬಹಳ ಅಚ್ಚುಕಟ್ಟಾದ ಅಡಿಗೆಯನ್ನ ಉಣಬಡಿಸುವ ಮೂಲಕ ನಮ್ಮೆಲ್ಲರನ್ನ ಖುಷಿಪಡಿಸಿದಂತಹ ಇವರು ಕೂಡ ಉಡುಪಿ ಭಟ್ರಿಗೂ ಕೂಡ ಕಡಿಮೆ ಏನಿಲ್ಲ. ಈಗ ಶ್ರೀಯುತ ಬಸವರಾಜ್ ರಾಮಚಂದ್ರಪ್ಪ ಹಾಡ್ಕರ್ ಇವರಿಗೆ ಗ್ರಾಮದ ವತಿಯಿಂದ ಈ ಒಂದು ಸವಿ ನೆನಪಿನ ಕಾಣಿಕೆ ಕೊಡುವ ಮೂಲಕ ಸನ್ಮಾನವನ್ನ ನೆರವೇರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಅರಿವ ತೋರೆಯು ನಾನು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಅರಿವ ತೋರೆಯು ನಾನು. ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನು, ಸೇರಬ
ಸನ್ಮಾನವನ್ನ ಸ್ವೀಕರಿಸಿದಂತಹ ನಳಪಾಕ ತಜ್ಞರು ಆಗಿರುವಂತಹ ಶ್ರೀಯುತ ಬಸವರಾಜ್ ಹಾಡ್ಕರ್ ಹಾಗೂ ಈ ಒಂದು ಸನ್ಮಾನವನ್ನ ನೆರವೇರಿಸಿದಂತಹ ಹಿರಿಯರಿಗೂ ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಬಂಧುಗಳೇ, ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೆ ತನು ಮನ ಧನದ ಸಹಾಯ ಅಷ್ಟೇ ಪ್ರಮುಖ ಸ್ಥಾನವನ್ನ ಪಡೆದುಕೊಳ್ತದೆ. ಇದರ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣೀಭೂತರು ಸ್ವಚ್ಛಂದವಾದಂತಹ ಬೆಳಕಿನ ಸೇವೆ, ಅದೇ ತರನಾಗಿ ಸುಂದರವಾದಂತಹ ಲೈಟಿನ ಸೇವೆ, ಒಂದು ನಿಷ್ಕಲ್ಮಶವಾದಂತಹ ಸ್ವಚ್ಛಂದವಾಗಿ ಧ್ವನಿವರ್ಧಕದ ಸೇವೆ, ಇವುಗಳನ್ನ ಯಾವುದೇ ಸ್ವಾರ್ಥವಿಲ್ಲದೆ ನಿಸ್ವಾರ್ಥವಾಗಿ ಸೇವಾ ಮನೋಭಾವದಿಂದ ನಾವು ಈ ಕಡೆ ತಿರುಗಿ ನೋಡಿದ್ರಾಗ, ದಕ್ಷಿಣಕ್ಕೆ ತಿರುಗಿ ನೋಡಿದ್ರೆ ನಮಗೆ ಮೈಸೂರಿನ ದಸರಾ ನೆನಪಾಗುತ್ತೆ. ಅದೇ ತರನಾಗಿ ಪೂರ್ವಕ್ಕೆ ತಿರುಗಿ ನೋಡಿದ್ರೆ ನಾವು ರಾಜ ಮಹಾರಾಜರು ನಡೆಸುವಂತಹ ಅಂದಿನ ದಸರಾದ ನೆನಪು ನಮಗೆ ಆಗುತ್ತೆ. ಅಷ್ಟೊಂದು ಸುಂದರವಾಗಿ, ಅಷ್ಟೊಂದು ವ್ಯವಸ್ಥಿತವಾಗಿ, ಅಷ್ಟೊಂದು ಅಚ್ಚುಕಟ್ಟಾಗಿ ಲೈಟಿನ ಸೇವೆ, ಪೆಂಡಲಿನ ಸೇವೆ, ಧ್ವನಿವರ್ಧಕದ ಸೇವೆಯನ್ನ ಅಳವಡಿಸಿ ಬಹಳ ಉ- ವ್ಯವಸ್ಥಿತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಸಾಥನ್ನ ನೀಡಿದ್ದಾರೆ. ನಾವು ಅವರನ್ನ ಎಷ್ಟು ಹಾಡಿ ಹೊಗಳಿದ್ರು ಕೂಡ ಕಡಿಮೆನೆ. ಅಂತಹ ಸೇವಾ ಮನೋಭಾವ ಹೊಂದಿರುವಂತಹ ಶ್ರೀಯುತ ಅಶೋಕ್ ತಳವಾರ್ ಅವರು, ಶ್ರೀ ಮಾರುತಿ ಶಾಮಿನ್ ಸಪ್ಲೈನ ಮಾಲಕರಾದಂತಹ ಅಶೋಕ್ ತಳವಾರ್ ಅವರಿಗೂ ಕೂಡ ಗ್ರಾಮದ ಹಿರಿಯರ ವತಿಯಿಂದ ಈ ಒಂದು ಸವಿ ನೆನಪಿನ ಕಾಣಿಕೆ ಕೊಡುವ ಮೂಲಕ ಸನ್ಮಾನವನ್ನು ನೆರವೇರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ದುಲ್ಲಿ ಪುಟ್ಟ ಮನೆ ಇರಬೇಕು, ಮನೆಯ ಸುತ್ತ ಹೂವರಾಸಿ, ಕಾಣದ ಕಡಲಿನ ಮೊರತದ ಜೋಗುಳ ಒಳಗಿವೆಯೊಂದು ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ. ಎಲ್ಲಿರುವುದೋ ಅದು, ಎಂತಿರುವುದೋ ಅದು.
ಅಶೋಕ್ ತಳವಾರ್ ಅವರು. ಅದೇ ತರನಾಗಿ ಈ ಒಂದು ಸನ್ಮಾನವನ್ನು ನೆರವೇರಿಸಿದಂತಹ ಹಿರಿಯರಿಗೂ ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಸ್ನೇಹಿತರೆ, ತಾವೆಲ್ಲರೂ ಕೂಡ ಗಮನಿಸಿರಬಹುದು, ಬಾಗೇವಾಡಿ ಗ್ರಾಮದೊಳಗ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮವೇ ಆಗಿರ್ಬೋದು, ಸಂಘ ಸಂಸ್ಥೆಯ ಕಾರ್ಯಕ್ರಮವೇ ಆಗಿರ್ಬೋದು, ಅಥವಾ ದೈವದ ಕಾರ್ಯಕ್ರಮವೇ ಆಗಿರ್ಬೋದು, ಅದಕ್ಕೆ ತಾವು ಒಂದು ರೂಪಾಯಿ ಇಸ್ಕೊಳ್ಳದೆ ತಾವು ಸ್ವ ಇಚ್ಛೆಯಿಂದ ತಮ್ಮದು ಒಂದು ಅಳಿಲು ಸೇವೆ ಇರ್ಲಿ ಅಂತ ಹೇಳಿ ತನು ಮನ ಧನ ಇವು ಮೂರನ್ನು ಕೂಡ ಸಮ್ಮಿಲನವಾಗಿ ಅರ್ಪಣೆ ಮಾಡುವ ಮೂಲಕ ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಆ ಶಿವನಿಗೆ ಒಪ್ಪುವುದು ಅಂತ ಹೇಳಿ ಹಿಂದೆ ಶರಣರು ತಮ್ಮ ವಚನ ಸಾಹಿತ್ಯದೊಳಗ ಹೇಳಿದ್ದಾರೆ. ಆ ಅರ್ಥವನ್ನ ಇಲ್ಲಿ ಕಾರ್ಯರೂಪಕ್ಕೆ ತಂದಂತಹ ದಂಪತಿಗಳು ಯಾರಂದ್ರೆ ಅದು ಶ್ರೀಯುತ ಮರಿಯಪ್ಪ ದೇವರಮನಿ ದಂಪತಿಗಳು. ಈಗ ತಾವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇಷ್ಟೊಂದು ಪರಮ ಪೂಜ್ಯರ ಒಂದು ಬ್ಯಾನರ್ ಆಗಿರ್ಬೋದು, ಪರಮ ಪೂಜ್ಯರ ಒಂದು ಕಟೌಟ್ ಆಗಿರ್ಬೋದು, ಅದೇ ತರನಾಗಿ ಪ್ರತಿನಿತ್ಯ ನಾವು ಪರಮ ಪೂಜ್ಯರಿಗೆ ಅರ್ಪಣೆ ಮಾಡುವಂತಹ ಭಕ್ತಿಯ ಭಿನ್ನ ಒತ್ತಾಳೆ ಆಗಿರ್ಬೋದು, ಸವಿ ನೆನಪಿನ ಕಾಣಿಕೆ ಆಗಿರ್ಬೋದು, ಎಲ್ಲವನ್ನು ಕೂಡ ತಾವು ಸ್ವ ಇಚ್ಛೆಯಿಂದ ಆತ್ಮತೃಪ್ತಿಯಿಂದ ತಾವು ಕೂಡ ಸೇವಾ ಮನೋಭಾವವನ್ನ ಹೊಂದುವ ಮೂಲಕ ದಾನಿಗಳಾಗಿ ಗುರುತಿಸಿಕೊಂಡಿದ್ದಾರೆ. ಕೊಡಗೈ ದಾನಿಗಳಾದಂತಹ ಶ್ರೀಯುತ ಮರಿಯಪ್ಪ ದೇವರಮನಿ ದಂಪತಿಗಳು ದಯವಿಟ್ಟು ಈ ಒಂದು ವೇದಿಕೆಯನ್ನ ಅಲಂಕರಿಸಬೇಕು. ಅವರಿಗೆ ಬಾಗೇವಾಡಿಯ ಸಮಸ್ತ ಗುರು ಹಿರಿಯರ ವತಿಯಿಂದ ಜಗನ್ಮಾತೆಯ ಸ್ವರೂಪರಾದ ಎಲ್ಲ ತಾಯಂದಿರ ಪರವಾಗಿ ಸಮಿತಿಯ ವತಿಯಿಂದ ಸವಿ ನೆನಪಿನ ಕಾಣಿಕೆ ಕೊಡುವ ಮೂಲಕ ಈ ಒಂದು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೋತೇವೆ.
ತ್ಯಾಗದಲ್ಲಿ ಸುಖವನ್ನು ಕಾಣೆಂದರು, ಸೇವೆಯಲ್ಲಿ ದೇವರನ್ನು ನೋಡೆಂದರು, ಪ್ರೀತಿಯಲ್ಲಿ ಜಗವನ್ನು ಗೆಲ್ಲೆಂದರು. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ. ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡು ದೈವ.
ದಯವಿಟ್ಟು ಸೃಜನ್ ಡಿಜಿಟಲ್ ಫೋಟೋ ಸ್ಟುಡಿಯೋದ ಮಾಲಕರಾಗಿರುವಂತಹ ಮರಿಯಪ್ಪ ದೇವರಮನಿ ದಂಪತಿಗಳು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕು. ಶ್ರೀ ಸೃಜನ್ ಡಿಜಿಟಲ್ ಫೋಟೋ ಸ್ಟುಡಿಯೋದ ಮಾಲಕರಾದಂತಹ ಮರಿಯಪ್ಪ ದೇವರಮನಿ ದಂಪತಿಗಳು.
ಝಲ್ಲನೆ ಹೂವಿನ ಬಾಣ, ಮೆಲ್ಲು ಸಿರೆ ಸವಿಗಾನ, ಎದೆ ಜಲ್ಲನೆ ಹೂವಿನ ಬಾಣ. Next next.
ಈಕವನ್ನ ನಾವು ಕೇವಲ ಬಾಗೇವಾಡಿ ಗ್ರಾಮಸ್ಥರು ಮಾತ್ರ ವೀಕ್ಷಣೆ ಮಾಡಬಾರ್ದು. ಅದು ನಮ್ಮ ಜಿಲ್ಲೆ ಆಗಿರ್ಬೋದು, ನಮ್ಮ ರಾಜ್ಯ ಆಗಿರ್ಬೋದು, ಹೊರ ರಾಜ್ಯದೊಳಗ ನಮ್ಮ ಕನ್ನಡಿಗರಿದ್ದಾರೆ, ನಮ್ಮ ಗ್ರಾಮದವರಿದ್ದಾರೆ. ಅವರೆಲ್ಲರೂ ಕೂಡ ಈ ದೇವಿ ಮಹಾತ್ಮೆ ಪುರಾಣ ವೀಕ್ಷಣೆ ಮಾಡಲಿ ಅಂತೇಳಿ ಸತ್ಯ ಸಾಕ್ಷಿ ಪತ್ರಿಕೆಯ ವಿಶೇಷ ಸಂಪಾದಕರು ಆಗಿರುವಂತಹ ಶ್ರೀಯುತ ಯಲ್ಲಪ್ಪ ಡೊಳ್ಳಿನ್ರವರು ಪ್ರತಿನಿತ್ಯ ಈ ಒಂದು ಕಾರ್ಯಕ್ರಮವನ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಸುಮಾರು ಲಕ್ಷಾಂತರ ವೀಕ್ಷಕರು ಮೆಚ್ಚುಗೆಯನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗತ್ತೆ. ತಾವು ಮತ್ತೊಮ್ಮೆ ಅವರಿಗೆ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕಾಗತ್ತೆ. ಯಾಕಂದ್ರ ಖಡ್ಗಕ್ಕಿಂತ ಹರಿತವಾದದ್ದು ಈ ಲೇಖನಿ. ತಮ್ಮ ವಿಶಿಷ್ಟವಾದ ಸಾಹಿತ್ಯ ಜ್ಞಾನದ ಮೂಲಕ, ಬರವಣಿಗೆಯ ಮೂಲಕ ನಮ್ಮ ಕಾರ್ಯಕ್ರಮವನ್ನ ಅಂತರ್ಜಾಲದೊಳಗ ಅಪ್ಲೋಡ್ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಪ್ರತಿನಿತ್ಯ ಗಮನಿಸಿದ್ದೀರಿ. ಅಂತಹ ಸೇವಾ ಮನೋಭಾವ ಹೊಂದಿರುವಂತಹ ಶ್ರೀಯುತ ಯಲ್ಲಪ್ಪ ಡೊಳ್ಳಿನ್ರವರಿಗೆ ಬಾಗೇವಾಡಿಯ ಸದ್ಭಕ್ತರ ಪರವಾಗಿ, ತಾಯಂದಿರ ಪರವಾಗಿ ಹಿರಿಯರು ಈ ಒಂದು ಸನ್ಮಾನ ನೆರವೇರಿಸಬೇಕಂತೇಳಿ ವಿನಂತಿ ಮಾಡ್ಕೊತೇವೆ.
ಮನದಾಸೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ? ಮನದಾಸೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ? ಮಧುಮಂಚಕೆ ವಿಧಿ ಹಂಚಿಕೆ, ಅದಕ್ಕೇಕೆ ಅಂಜಿಕೆ ಶಂಕೆ? ಮೆಲ್ಲು ಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ.
ವಿಡಿಯೋ ವಿಡಿಯೋ ಅದಿಲ್ಲ ಇದು.
ಈ ದೇಹರ ಸಮಯ ಸದನ.
ಸನ್ಮಾನವನ್ನ ಸ್ವೀಕರಿಸಿದಂತಹ ಸತ್ಯ ಸಾಕ್ಷಿ ವಿಶೇಷ ಸಂಪಾದಕರು ಆಗಿರುವಂತಹ ಶ್ರೀಯುತ ಯಲ್ಲಪ್ಪ ಡೊಳ್ಳಿನ್ರವರಿಗೂ, ಸನ್ಮಾನವನ್ನು ನೆರವೇರಿಸಿದಂತಹ ಹಿರಿಯರಿಗೂ ಕೂಡ ತುಂಬ ಹೃದಯದ ವಂದನೆ, ಅಭಿನಂದನೆಗಳು.
ಕಾಡು ಮಲ್ಲಿಗೆ ಒಂದು ಕಾಡಿನಲ್ಲಿ ನರಳುತ್ತಿದೆ, ಬಾಡಿ ಹೋಗುವ ಮುನ್ನ ಕೀಳುವವರಾರು? ಕಾಡು ಮಲ್ಲಿಗೆ ಒಂದು ಕಾಡಿ
ಏ ನೀ ಹಾಕು. ಈ ಕಡೆ ಬರ್ರಿ ಅಕ್ಕಾರ, ಈ ಕಡೆ ನೋಡಿಬಿಡ್ರಿ ಅಕ್ಕ.
ಸ್ವಲ್ಪ ಈ ಕಡೆ ನೋಡಿ,
ಅಕ್ಕವ
ಸ್ವಲ್ಪ ಈ ಕಡೆ ಹೊಡ್ರಿ. ಹ್ಞೂ,
ಈ ಕಡೆ ಹೊಳ್ರಿ.
ಸ್ವಲ್ಪ
ಸನ್ಮಾನವನ್ನ ಸ್ವೀಕರಿಸಿದಂತಹ ದಂಪತಿಗಳಿಬ್ಬರಿಗೂ ಕೂಡ ತುಂಬ ಹೃದಯದ ವಂದನೆ ಅಭಿನಂದನೆಗಳು. ಅದೇ ತರನಾಗಿ ಪ್ರತಿನಿತ್ಯ ಈ ದೇವಸ್ಥಾನದ ಆವರಣವನ್ನ, ಜಗನ್ಮಾತೆಯ ಸನ್ನಿಧಾನವನ್ನ ಬಹಳ ಸ್ವಚ್ಛತೆಯಿಂದ ತಾವು ಶುಚಿಯಾಗಿ ಇಡುವ ಮೂಲಕ ತಮ್ಮದು ಕೂಡ ಆ ಜಗನ್ಮಾತೆಯ ಪಾದಕ್ಕೆ ಭಕ್ತಿ ಸಮರ್ಪಣೆಗೊಳ್ಳಲಿ ಅಂತ ಹೇಳಿ ಪ್ರತಿನಿತ್ಯ ಶುಚಿ ಮತ್ತು ರುಚಿಯಾಗಿ ಇಡುವ, ಶುಚಿ ಮತ್ತು ಸ್ವಚ್ಛತೆ ಇಡುವ ಮೂಲಕ ತಾವು ಕೂಡ ಭಕ್ತಿಯನ್ನ ಪ್ರದರ್ಶನ ಮಾಡಿದಂತಹ ಶ್ರೀಯುತ ದುರ್ಗಪ್ಪ ಮಾದಾರ್ ಅವರಿಗೂ ಕೂಡ ಬಾಗೇವಾಡಿಯ ಸಮಿತಿಯ ವತಿಯಿಂದ, ಊರಿನ ಗುರು ಹಿರಿಯರ ವತಿಯಿಂದ ಈ ಒಂದು ಸನ್ಮಾನವನ್ನು ನೆರವೇರಿಸಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ.
ಹಾ ಬ್ರಹ್ಮ ದೋಚಿದ್ದು ಗೀಚುತ್ತ ನಮ್ಮ ಈ ಮರ್ಮ ಕಂಡೋರು ಇಲ್ಲಿ ಯಾರಮ್ಮ? ಇಲ್ಲಿ ಹುಟ್ಟಿದಂತ ನಮಗೆಲ್ಲ ಸ್ವರ್ಗ ಮೇಲಂತೆ, ಮೇಲೋ ಎಲ್ಲೋ ಇರುವ ದೇವರಿಗೆ ಇಲ್ಲಿ ಗುಡಿಯಂತೆ.
ಅದೇ ತರನಾಗಿ ಅವರ ಜೊತೆಗೆ ಕೈಗೂಡಿದಂತಹ ಶ್ರೀಯುತ ಕಾರಪ್ಪ ಮಾದಾರ್ ಇವರು ಕೂಡ ಈ ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು.
ಮ್ಯಾಕ್ ಕುಂತ್ಕೊಳ್ಳಪ್ಪ.
ದುರ್ಗಪ್ಪ ಮಾದಾರ್ ಅವರ ಜೊತೆಗೆ ಕಾರಪ್ಪ ಮಾದಾರ್ ಇವರು ಕೂಡ ಈ ದೇವಸ್ಥಾನದ ಆವರಣವನ್ನ ಸ್ವಚ್ಛಗೊಳಿಸುವ ಮೂಲಕ ತಾವು ಕೂಡ ಭಕ್ತಿಯನ್ನ ಸಲ್ಲಿಸಿದ್ದಾರೆ. ಅವರಿಗೂ ಕೂಡ ಗ್ರಾಮದ ಗುರು ಹಿರಿಯರ ವತಿಯಿಂದ ಈ ಒಂದು ಸನ್ಮಾನವನ್ನ ನೆರವೇರಿಸಬೇಕಂತ ಹೇಳಿ ವಿನಂತಿ ಮಾಡ್ಕೋತೇವೆ.
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಯೇಸು, ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ.
ಅತಿಥಿಗಳಾಗಿ ಆಗಮಿಸಿದಂತಹ ಕೇದಾರಲಿಂಗಯ್ಯ ಶಾಸ್ತ್ರಿಗಳು ಕಲಬುರಗಿಯಿಂದ ಬಂದಿದ್ದಾರೆ. ತೊಗರಿಯ ಕಣಜ, ನಮ್ಮ ರಾಜ್ಯದ ತೊಗರಿಯ ಕಣಜ ಕಲಬುರಗಿಯಿಂದ ಆಗಮಿಸಿದಂತಹ ವಿಶೇಷ ಆಹ್ವಾನಿತ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಯುತ ಕೇದಾರಲಿಂಗಯ್ಯ ಶಾಸ್ತ್ರಿಗಳು ಇವರಿಗೂ ಕೂಡ ಬಾಗೇವಾಡಿಯ ಸಮಸ್ತ ಸದ್ಭಕ್ತರ ಪರವಾಗಿ, ತಾಯಂದಿರ ಪರವಾಗಿ ಈ ಊರಿನ ಗುರು ಹಿರಿಯರು ಈ ಶಾಸ್ತ್ರಿಗಳಿಗೆ ಸನ್ಮಾನ ನೆರವೇರಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ಕೋತೇವೆ.
ಹೃದಯ ಶ್ರೀಮಂತರು ನಮ್ಮ ಕೇದಾರ ಸ್ವಾಮಿಯವರು, ಕರುನಾಡಿನ ಕಲಬುರಗಿಯಲ್ಲಿ ಹೆಸರು ಮಾಡಿದವರು. ಹೃದಯ ಶ್ರೀಮಂತರು ನಮ್ಮ ಕೇದಾರ ಸ್ವಾಮಿಯವರು, ಕರುನಾಡಿನ ಕಲಬುರಗಿಯಲ್ಲಿ ವಾಸ ಮಾಡಿದವರು, ಇವರು ಹೆಸರು ಮಾಡಿದವರು.
ಶಾಸ್ತ್ರಿ
ಒಂಬತ್ತು ವರ್ಷ ಮುಗಿದು ಹತ್ತನೇ ವರ್ಷ ಮುಗಿಯಾಕ ಬಂತು. ಅಲ್ಲಿವರೆಗೆ ನಮ್ಮ ಶರಣಪ್ಪ ಮಲ್ಲಾಪುರವರು ಅತಿ ಸುಂದರವಾಗಿ ಅತಿ ಸುಂದರವಾಗಿ ನಿರೂಪಣೆ ಮಾಡಿ ನೋಡಿದ್ರೆ ಮೈ ಜುಮ್ ಅನ್ಬೇಕು. ನಾವು ಇಪ್ಪತ್ತು ವರ್ಷ ಮೈ ಕಡಿದ್ವಿ, ಒಂದ್ ದಿವಸ ಮಾಡಕ್ ಮಾಡಕ್ ಬರಲ್ಲ, ನ್ಯಾಚುರಲ್ ಆಗಿ ಮಾತಾಡ್ತಿದ್ವಿ. ಅಂಥದ್ರೊಳಗೆ ಅವ್ರು ಮಾಡಿದ್ ನೋಡಿದ್ರೆ ನಾವು ಎಷ್ಟು ಹೊಗಳಿದ್ರು ಕಡಿಮೆ. ಅವರು ಅವ್ರ ಮಂದಿ ಹೊಗಳೋದು ಭಾಳ, ಅವ್ರ ಹೊಗಳೋರು ಯಾರಿಲ್ಲ. ಎಷ್ಟು ಹೊಗಳಿದ್ರು ಕಡಿಮೆ, ಹೊಗಳೋದ್ರಾಗ ಹೆಚ್ಚಿನವ್ರು. ಆದ್ರ ಸುಂದರವಾಗಿ ನಿರೂಪಣೆ ಮಾಡಿದಂಥವ್ರಿಗೆ ನಮ್ಮ ಊರಿನ ಸರ್ವ ಸದ್ಭಕ್ತರಿಂದ ಸನ್ಮಾನ ಸಮಾರಂಭ.
ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟಿ ಕಣೋ, ಈ ಬಾಳು ಸುಂದರ ನಿಂತಾಗ ಬುಗುರಿಯಾಟ, ಎಲ್ಲಾರು ಒಂದೇ ಓಟ, ಕಾಲಾಕ್ಷಣಿಕ ಕಣೋ. ಓ ಈ ಭೂಮಿ ಬಣ್ಣದ ಬುಗುರಿ.
ನೆರವೇರಿಸಲಾಗಿದೆ. ಆ ಬಸವೇಶ್ವರ ಭಜನಾ ಸಂಘದ ಪರವಾಗಿ ಇನ್ನೋರ್ವ ಸಂಗೀತಗಾರರು, ಸಂಗೀತ ನಿರ್ದೇಶಕರು ಆಗಿರುವಂತಹ ಬಸವರಾಜ್ ಫಕೀರಪ್ಪ ತಳವಾರ್ ಇವರು ಬಸವೇಶ್ವರ ಭಜನಾ ಸಂಘದ ಪರವಾಗಿ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೇವೆ.
ಶತಕೋಟಿ ದೇವರು ಹರಸಿದರೇನು, ಅಮ್ಮನ ಪ್ರೀತಿಗೆ ಸರಿಸಾಟಿ ಯಾರು? ಜೊತೆಯಲ್ಲಿ ನೀನಿರಬೇಕು, ನಮ್ಮ ನೆರಳಿಗೆ ನೀನಿರಬೇಕು. ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ. ಅಮ್ಮ ನೀನು ನಮಗಾಗಿ.
ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಬಂಧುಗಳೇ, ಹತ್ತು ವರ್ಷಗಳ ಕಾಲ ದೇವಿ ಮಹಾತ್ಮೆಯ ಪುರಾಣವನ್ನ ಕೇಳುವಂತಹ ಸೌಭಾಗ್ಯವನ್ನ ಒದಗಿಸಿಕೊಟ್ಟ ಈ ನಾಡಿನ ಹೆಸರಾಂತ ಪುರಾಣ ಪ್ರವಚನಕಾರರು ಆಗಿರುವಂತಹ ಪೂಜ್ಯ ಶಂಕರಯ್ಯ ಶಾಸ್ತ್ರಿಗಳು ಹಿರೇಮಠ ವೀರೇಶ್.